ಜೊತೆಗೆ ವಿಶೇಷವಾದಂಥ ಅತಿಥಿ ನಮ್ಮ ಕಾರ್ಯಪ್ಪನವರಿದ್ದಾರೆ. ಇವತ್ತು ಕಾಂಪಿಟೇಟರ್ ಏನಾರು ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಕಾಮೆಂಟ್ರಿ ಆಗಬೇಕಾದ್ರೆ ಇವರು ಮೂಲ ಕಾರಣ. ನಮ್ಮ ಜೊತೆಗಿದ್ದಾರೆ ಚಪ್ಪಡಿರ ಕಾರ್ಯಪ್ಪನವರು. ಸರ್, ಯಾವ ರೀತಿಯೆಲ್ಲ ಯೋಜನೆ ಹಾಕ್ಕೊಂಡಿದ್ರಿ ಸರ್ ಈ ಕಾರ್ಯಕ್ರಮಕ್ಕೆ?
ಕೌಟುಂಬಿಕ ಹಾಕಿ 25 ವರ್ಷ ನಡೀತಾ ಬಂತು. ಮೂರನೇ ಬಾರಿಗೆ ನಮ್ಮ ಮಡಿಕೇರಿ, ಕೊಡಗಿನ ರಾಜಧಾನಿ ಮಡಿಕೇರಿಯಲ್ಲಿ ನಡೀತಾ ಇದೆ. ಈ ಮಡಿಕೇರಿಯಲ್ಲಿ ಮೂರನೇ ಬಾರಿಗೆ ನಡೀತಾ ಇದೆ. ಈ ಮಡಿಕೇರಿಯಲ್ಲಿ ಇದಕ್ಕೆ ಮೊದಲು ಬಿದ್ದಂಡ ನಡೆಸಿದ್ರು, ಶಾಂತಯಂಡ ನಡೆಸಿದ್ರು, ಈಗ ಮುದ್ದಂಡ ಅವರು. ಈ 25 ವರ್ಷದ ಹಾಕಿ ಹಬ್ಬ ಒಂದು ಗಿನ್ನಿಸ್ ದಾಖಲೆ, ಮೂರು ಬಾರಿ ಲಿಮ್ಕಾ ರೆಕಾರ್ಡ್, ಒಂದು ಬಾರಿ ಗಿನ್ನಿಸ್ ರೆಕಾರ್ಡಿಗೆ ಹೋಯಿತು. 4838 ಆಟಗಾರರು. ಈಗ ಈ ವರ್ಷ 396 ಅಂತ ಹೇಳಿದ್ರೆ 6336 ಆಟಗಾರರು ಆಡೋದ್ರಿಂದ ಖಂಡಿತ ಇದು ವಿಶ್ವ ದಾಖಲೆ ಆಗುತ್ತೆ. ಎಲ್ಲ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ನಾವು ಮುಖ್ಯ ವೀಕ್ಷಕ ವಿವರಣೆಗಾರನಾಗಿ ಜವಾಬ್ದಾರಿ ತಗೊಂಡಿದ್ದೀವಿ. ಈ ವರ್ಷ ಸುಮಾರು ತೆರೆಯ ಮೇಲೆಯಲ್ಲಿರುವ ಚಿಕ್ಕ ಮಕ್ಕಳು, ಯಂಗ್ ಮತ್ತು ಲೇಡೀಸ್ ಮತ್ತು ಬಾಯ್ಸ್ ಹುಡುಗರು ವೀಕ್ಷಕ ವಿವರಣೆ ಮಾಡಲಿದ್ದಾರೆ.
ಇದು ಪಾಂಡಂಡ ಕುಟ್ಟಣಿರಂಗ ಇಟ್ಟಂಥ ಒಂದು ಅದ್ಭುತ ಚಾಲನೆ ಇದು. ಇದು ಹಾಕಿ ಮಾತ್ರ ಅಲ್ಲ, ಇದು ಹಾಕಿರ ಬಿರಿ ಗೋಲಾಯ್ತು ಪರಿವರ್ತನೆ ಅಲ್ಲ ಅನ್ನಿತು ಸಂತೋಷ್ ತಮ್ಮ ಎಳೆದಿತ್ತು. ಇದು ಒಂದು ಕೌಟುಂಬಿಕ ಹಾಕಿ, ಜನಡ ಒಳ್ಳೆ ಕೂಡಿತು ಬಾಳುವಂಥದ್ದು. ಇದು ಗಲ್ಲೋದು ಮುಖ್ಯ ಅಲ್ಲ, ಆಚಂಗಿ ಮಕ್ಕ ಎನ್ನನೆ ಕಳಿಪ ಅನ್ನುವಂತನ ಭಾರಿ ವಿಶೇಷಪಟ್ಟಿತ್ತು. ಈ ನಮ್ಮೆಕ್ ಶುಭ ಇರ್ರಿಚುಡ ಚಾಯೋಡೆ ನಂಗ ಈ ನಮ್ಮೆನ ನಡತಿ ಕೊಡಪ. ತೀರ್ಪುಗಾರಾಡು ಅಥವಾ ವೀಕ್ಷಕ ವಿವರಣೆಗಾರಾಡು, ಬೆಂದು ಚಾಚಂಗಳಾಡು, ಮುದ್ದಂಡ ಒಕ್ಕಡ ಕೂಡ ಇಡೀ ನಂಗ ಹಾಕಿ ಪ್ರೇಮಿಯ ಜವಾಬ್ದಾರಿ ಕೂಟಿತು ಇದನ್ನ ನಡತಿ ಕೊಡಪಕ್ಕ ನಂಗ ತೀರ್ಮಾನ ಎಡ್ತಣಿತು.
ನಮ್ಮ ಜೊತೆಗಿದ್ದಾರೆ ಸತ್ಯ ಅವರು. ಈ ಒಂದು ವೇದಿಕೆನ ನಿರ್ಮಾಣ ಮಾಡಲಿಕ್ಕೆ ಮತ್ತು ಉಸ್ತುವಾರಿಯನ್ನ, ಈ ದೊಡ್ಡ ಜವಾಬ್ದಾರಿಯನ್ನ ಇವರು ಮತ್ತು ಇವ್ರ ಸ್ನೇಹಿತರು ಈ ಬಾರಿ ಮಾಡಿದ್ದಾರೆ. ಬನ್ನಿ, ಸತ್ಯ ಅವರು ಏನು ಹೇಳ್ತಾರೆ ಸರ್? ಸ್ಟೇಜ್ ಯಾವ ರೀತಿ ಇದೆ, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಯಾವ ರೀತಿ ಹೇಳ್ಬೋದು?
ನಾವು ವೇದಿಕೆ ಸಮಿತಿ ಸದಸ್ಯರಾಗಿದ್ದೀವಿ. ನಾನು ಚೇಯಂಡ ಸತ್ಯ ಗಣಪತಿ, ಇವರು ಚಂಪಾ ಮುದ್ದಂಡ, ಅಲ್ಲಿಂದ ಮದುವೆ ಆದವರು, ತಾಮನೆ ಮುಡಿಯವರು, ಇವರು ಬೊಳ್ಳೇರ ಪೃಥ್ವಿ ಅಂತ. ನಾವು ಮೂರು ಜನ ಇದರ ಇನ್ಚಾರ್ಜ್ ತಗೊಂಡಿದ್ದೀವಿ. ಇದರ ಹಿಂದೆ ತುಂಬ ಜನ ವಾಲಂಟಿಯರ್ಸ್ ಇದ್ದಾರೆ. ಇದರಲ್ಲಿ ಸುಮಾರು 35 ಜನರಿಗೆ, ಮುಖ್ಯ ಗಣ್ಯರಿಗೆ, ಅತಿಥಿ ಗಣ್ಯರಿಗೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸುಮಾರು 1800 ಸ್ಕ್ವೇರ್ ಫೀಟ್, 60-30 ಸೈಜಿನ ಈ ಮುಖ್ಯ ವೇದಿಕೆ ನಿರ್ಮಾಣವಾಗಿದೆ. ಇದನ್ನು ಶಾಂತಣ್ಣ ನಿರನ್ರವರು ನಿರ್ಮಾಣ ಮಾಡಿದ್ದಾರೆ. ಇದು ಕೊಡಗಿನ ಐನ್ಮನೆಯ ಪ್ರತಿರೂಪವಾಗಿದೆ. ಇದರಲ್ಲಿ ಐನ್ಮನೆ ಮಾತ್ರವಲ್ಲ, ನಮ್ಮ ಐನ್ಮನೆಯಲ್ಲಿ ಯಾವ ರೀತಿ ನಾವು ದೀಪ ಇಟ್ಟುಬಿಟ್ಟು ಆರಾಧನೆ ಮಾಡ್ತೀವಿ, ಅಂತ ಒಂದು ಗೆಜ್ಜೆ ತಂಡು ಇರ್ಬೋದು ಅಥವಾ ಮಣ್ಣಿನ ದೀಪ ಇರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಇದಲ್ಲದೆ ಇನ್ನು ನಮ್ಮ ಗ್ರೌಂಡ್ಗೆ ಸಂಬಂಧಪಟ್ಟಂಗೆ 40,000 ಜನರಿಗೆ ಅಂದಾಜು ವೀಕ್ಷಕರು ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ರೀತಿಯ ಸಕಲ ಸಿದ್ಧತೆಗಳು ನಡೆದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಅತ್ತ ಈಗ ಮೆರವಣಿಗೆ ಬರ್ತಾ ಇದೆ. ಎಲ್ಲ ಅತಿಥಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ನಮ್ಮ ವೇದಿಕೆ ಅಂತೂ ಸಜ್ಜಾಗಿದೆ.
ಬೊಳ್ಳೇರ ಪೃಥ್ವಿ ಪೂರ್ಣಚಂದ್, ವೇದಿಕೆ ಸಮಿತಿರ ಸದಸ್ಯ. ಈ ಕಾನ್ಸೆಪ್ಟ್ನ ಏನಂಗ ಎಡ್ತ ಬಂದೆ ಅಣ್ಣಕ, ನಂಗ ಫೋನಲ್ಲಿ ಎಲ್ಲ ಸುಮಾರು ಇಂಗ್ಲೀಷ್ ಸ್ಟೇಜ್ನ ನೋಟ್ವ, ಬೋರೆ ಬೋರೆ ಥರತ್ರ ಸ್ಟೇಜ್ನ ನೋಟ್ವ. ನಂಗ ಇದಂಗ ಈ ನಂಗಡ 25ನೇ ಕಾಲತ್ರ ಬೊಳ್ಳಿ ನಮ್ಮೆ ಕೊಡವಡದ ಅನಗೊಂಡು ಇದಂಗ ಕೊಡವಾಮೆರದೇ ஒரு ಬೊಳಿ ಇರೋಣು ನಣಿತು ನಂಗ ಐನ್ಮನೆ ರೂಪತೆ ಇಲ್ಲಿ ಸ್ಟೇಜ್ ಇಟ್ಟಿತ್ತು. ಈ ಸ್ಟೇಜ್ ಇಲ್ಲಿ ಇಂದು ತೊಟ್ಟು ಮಿಂಜಕ್ಕು 30 ದಿನ ಇದು ಈ ಪರಂಬಲ್ಲೇ ಇಪ್ಪ. ಈ ಪರಂಬಲ್ ನಿಂಗ ನೋಟು ಕೊಡಗಲ್ಲಿ ಬಲ್ಲಿ ಮನೇಲಿ ಏನನ್ನೆಲ್ಲ ಇಪ್ಪ ಅನ್ನನೆ ನಂಗ ಐಮರ ಬೆಚ್ಚಿತ್ತು, ಕೈಯಾಲೆ ಬೆಚ್ಚಿತ್ತು, ಒಳ್ಳೆ ನೆಲ್ಲಕ್ಕಿ ಬಾಡಿಗೆ ಬೆಚ್ಚಿತ್ತು, ಅಲ್ಲಿ ತಂಡನು ಬೆಚ್ಚಿತ್ತು, ನಂಗ ಪೂಜಿತ್ತು, ಎನ್ನನೆ ಕೊಡವ
25ನೇ ಕಾಲತ್ರ ಬೊಳ್ಳಿ ನಮ್ಮೆರ ಮಾರಿಪದ ನಡತಿನುಳ್ಳಂತ ಮುದ್ದಂಡ ಹಾಕಿ ಮಡಿಕೇರಿ, ಕೊಡಗು ಜಿಲ್ಲೆಯ ಜಿಲ್ಲಾ ಕೇಂದ್ರವನ್ನಂತ ಮಡಿಕೇರಿ ನಂದುಳ್ಳಂತ ಹಾಕಿ ನಮ್ಮೆ ನಿಂಗೆಲ್ಲಾಕು ಎದೆ ತುಂಬುನ ತಕ್ಕಾರತ್ನ
ಅದೇ ಪೋಲೆ ನಮ್ಮೆ ನಂಗ ಇಲ್ಲಿ ಬೆಚ್ಚಿತ್ತು. 30 ದಿನ ಇದು ಇಲ್ಲೇ ಹಾಕಿ ನಮ್ಮೆಕ್ ಬಾರಿ ಕೊಡವಡ ಹಾಕಿ ನಮ್ಮೆ, 25ನೇ ಕಾಲತ್ರ ಬೊಳ್ಳಿ ನಮ್ಮೆ, ಇದು ಒಕ್ಕಡೊಕ್ಕಡ ಹಾಕಿ ನಮ್ಮೆ. ದಯವೆಚ್ಚಿತ್ತು ಪೊಮ್ಮಾಲೆ ಕೊಡಗು 12 35 ನಾಡುಲು 1016 ಒಕ್ಕಡ ಕೊಡವಳು ಈ ನಮ್ಮೆಕ್ ಬಂತು ಇಲ್ಲಿ ಕೂಡಿಯಾಡೋಣ ನಂಗ ಮುದ್ದಂಡ ಒಕ್ಕಡ ಪರವಾಯ್ತು ನಂಗ ಕೇಟವ.
ಕಾಫಿ ರಾಜು ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ರಾಜು ಅವರು, ಗೋಣಿಕೊಪ್ಪದವರು, ಈ ಒಂದು ಮೈದಾನನ ಸಜ್ಜುಗೊಳಿಸಿದ್ದಾರೆ. ಇಲ್ಲಿಯ ತನಕ ನಡೀತಕ್ಕಂಥ ಎಲ್ಲ ಕೌಟುಂಬಿಕ ಏನು ಹಾಕಿ ಟೂರ್ನಮೆಂಟ್ ಇದೆ, ಆ ಮೈದಾನದ ಉಸ್ತುವಾರಿಯನ್ನು ಇವರು ನಿಭಾಯಿಸ್ತಾ ಬಂದಿದ್ದಾರೆ. ರಾಜಣ್ಣ, ಈ ಬಾರಿ ಎಷ್ಟು ಟೈಮಲ್ಲಿ ಇದನ್ನೆಲ್ಲ ನಿರ್ವಹಣೆ ಮಾಡಿದ್ರು?
ನಾನು ಒಂದು ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಗ್ರೌಂಡು ತುಂಬ ಹಾಳಾಗಿತ್ತು. ಇಲ್ಲಿ ಸುಮಾರು ಸ್ಕ್ರೇಪಿಂಗ್ ಆಗಿ ಪುನಃ ಮಣ್ಣು ಸಮೇತ ಸುಮಾರು ಒಂದು 20-30 ಲೋಡು ಮಣ್ಣು ಸಮೇತ ತುಂಬಿಸಿ ಅಲ್ಲಿಂದ ರೋಲ್ ಮಾಡಿ ಇಲ್ಲಿ ಸೆಟ್ ಮಾಡ್ಕೊಂಡು ಬಂದಿದ್ವಿ. ಮೂರು ಗ್ರೌಂಡ್ ಇದೆ. ಮೂರು ಗ್ರೌಂಡ್ ಇದೆ. ಫಸ್ಟ್ ಗ್ರೌಂಡು, ಸೆಕೆಂಡ್ ಗ್ರೌಂಡು ಪಕ್ಕದಲ್ಲಿದೆ, ಮೂರನೇ ಗ್ರೌಂಡು ಪೊಲೀಸ್ ಗ್ರೌಂಡ್ ಇದೆ.
ಏನು ಅನಿಸ್ತದೆ ರಾಜಣ್ಣ?
ಇದು 25 ವರ್ಷ ನಾನು ಮಾಡ್ತಾ ಇರೋದು ನನಗೆ ಭಾರಿ ಸಂತೋಷ ತಂದಿದೆ. ನನ್ನ ಕೈಲಿ ಇಷ್ಟೊಂದು ಆಯ್ತಲ್ಲ ಅನ್ನೋ ಒಂದು ಖುಷಿ ಇದೆ.
ಖುಷಿ ಇದೆ.
ಅಂತ ಇನ್ನೂ ಅನುಭವ ಆಗಬೇಕು ಅಂತ ಇದೆ.
ಜ್ಯೋತಿ ವಿಶೇಷವಾಗಿ ಈ ಸರಿ ಮಾಡಿದ್ರಿ ಸರ್, ಅದ್ರ ಬಗ್ಗೆ ತಾವು ಉಸ್ತುವಾರಿಯನ್ನು ವಹಿಸಿದ್ರಿ, ಅದ್ರ ಬಗ್ಗೆ ಒಂದು ವಿವರಣೆ ಕೊಡ್ಬೋದಾ?
ಈ ಮುದ್ದಂಡ ಕುಟುಂಬಸ್ಥರು ನನ್ನ ಕರೆದು 25ನೇ ವರ್ಷದ ಹಾಕಿ ನಮ್ಮೆಗೆ ಏನು ಹೊಸದಾಗಿ ಮಾಡಬಹುದು ಅಂತ ಕೇಳಿದ್ರು.
ಮಡಿಕೇರಿ ಕೊಡವ ಸಮಾಜ
ಆವಾಗ ನಾನೊಂದು 2 ದಿನ ಕಾಲಾವಕಾಶ ತಗೊಂಡು ಅವ್ರ ಹತ್ರ ವಾಪಸ್ ಹೋಗಿ ಹೇಳಿದೆ, 25ನೇ ವರ್ಷದ ಇದೊಂದು ಸಂಭ್ರಮ, ಏನಾದರೂ ಹೊಸದಾಗಿ ವಿನೂತನವಾಗಿ ಮಾಡೋಣ ಅಂತ ಹೇಳಿದೆ. ಆ ವಿನೂತನವಾಗಿ ಏನು ಅಂತ ಹೇಳಿದ್ರೆ, ಒಲಿಂಪಿಕ್ಸ್ ಮಾದರಿನಲ್ಲಿ ಹೇಗೆ ಒಲಿಂಪಿಕ್ಸ್ ಯಾವುದೆಲ್ಲ ದೇಶ ಮಾಡಿದ್ದಾರೆ, ಆ ಎಲ್ಲ ದೇಶಕ್ಕೆ ಒಂದು ಕ್ರೀಡಾ ಜ್ಯೋತಿನ ತಗೊಂಡು ಹೋಗ್ತಾರೆ. ಹಾಗೆ ನಾವು ನಮ್ಮ 24 ವರ್ಷ ಯಾರೆಲ್ಲ ಮಾಡಿದ್ದಾರೆ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡಲಿಕ್ಕೆ, ಅವರು ಮಾಡಿರೋ ಕಷ್ಟ, 24 ವರ್ಷ, ಅವರು 24 ವರ್ಷ ದುಡಿದಿದ್ದಕ್ಕೆ ಇವತ್ತಿದು ಸಿಲ್ವರ್ ಜೂಬ್ಲಿಗೆ ಬಂದು ತಲುಪಿರೋದು. ಅವರ ಮನೆಗೆ ನಾವು ಓಟದ ಮೂಲಕ ಒಂದು ಜ್ಯೋತಿ ತಗೊಂಡೋಗಿ ಅವರ ಮನೆಯಲ್ಲಿ ದೀಪದಿಂದ ಒಂದು ಬೆಂಕಿನ ತಗೊಂಡು ಆ ಜ್ಯೋತಿಗೆ ಹಾಕಿ ಆ 24 ಮನೆಯ ಕಾರಣಗಳ ಆಶೀರ್ವಾದ ತಗೊಂಡು ನಾವು ಬರಬೇಕು ಅಂತ ತೀರ್ಮಾನ ಮಾಡಿ 3 ದಿನ 220 ಕಿಲೋಮೀಟರ್ ಅಷ್ಟು ನಾವು, 240 ಕಿಲೋಮೀಟರ್ ಅಷ್ಟು ಟೋಟಲ್ ಡಿಸ್ಟೆನ್ಸ್, ಅದರಲ್ಲಿ ಒಂದು 120 ಕಿಲೋಮೀಟರ್ ಅಷ್ಟು ನಾವು ಓಡಿದ್ದೀವಿ. ಇದಕ್ಕೆ ಎಲ್ಲ ಕೊಡವರೇ ಸೇರಿ ಓಡಿರೋದು, ಎಲ್ಲ ಅಲ್ಟ್ರಾ ಮ್ಯಾರಥಾನ್ ರನ್ನರ್ಸ್ ಬಂದು ನಮ್ಮ ಜೊತೆ ಭಾಗಿಯಾಗಿದ್ರು. ಆ ಜ್ಯೋತಿ ಇವತ್ತು ಪ್ರೊಸೆಷನ್ ಅಲ್ಲಿ ಬರ್ತಾ ಇದೆ. ಬಂದು ಇದೇ ಗ್ರೌಂಡಿನ ಮೂರು ಸುತ್ತು ಅದು ಬರುತ್ತೆ. ಬಂದು ಇಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಅದರಲ್ಲಿ 30 ದಿನ ಅದು ಉರಿತಾನೆ ಇರುತ್ತೆ.
ಕುಟುಂಬಸ್ಥರಾಗಿ ತಮಗೆ ಮನೆಗೆ ಜ್ಯೋತಿ ಬಂದಾಗ ಏನು ಅನಿಸ್ತದಂತೆ ಸರ್?
ನಾನು first of all ನಿಮ್ಮ ಕ್ವೆಶನ್ಗೆ ಆನ್ಸರ್ ಮಾಡ್ತೇನೆ. ನಾನು ಇದು 25 year, 25th year hockey, ನಮ್ಮ ಕೊಡವ ಹಾಕಿ ನಮ್ಮೆ ಅಂತ ಏನು ಹೇಳ್ತೀವಿ. ನಾನು 24 ವರ್ಷನೂ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಇದು ನನ್ನ 25ನೇ ವರ್ಷ ಕೊಡವ ಹಾಕಿ ಫೆಸ್ಟಿವಲಲ್ಲಿ ನಾನು ಕೂಡಾಡ್ತಾ ಇರೋದು. ಅದರಲ್ಲಿ 18 ವರ್ಷ ನಾನು ನನ್ನ ಚೆಪ್ಪುಡಿರ ಟೀಮ್ಗಾಗಿ ಆಡಿದ್ದೀನಿ. ಈಗ ಒಂದು ಕಳೆದ 7-8 ವರ್ಷದಿಂದ ನಾನು ಕೋಚ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲ ಟೂರ್ನಮೆಂಟ್ಸು, ಎಲ್ಲ ಹಾಕಿ ಹಬ್ಬನೂ ತುಂಬ ಚೆನ್ನಾಗಾಗಿದೆ. ನಾನು ಅದರಲ್ಲಿ ಈ ವರ್ಷ ಈ ಜ್ಯೋತಿದು ಏನು ಪ್ರೋಗ್ರಾಮ್ ಇದೆ, ಅದು one of the beautiful event of ಎಲ್ಲ ಕೊಡವ ಹಾಕಿ ಫೆಸ್ಟಿವಲ್.
ಮುದ್ದಂಡ ಹಾಕಿ ಫೆಸ್ಟಿವಲ್ ತುಂಬ ಚೆನ್ನಾಗಾಗಲಿ ಅಂತ ನಾನು ಆಶಿಸ್ತೀನಿ. ಅದಕ್ಕಿಂತಲೂ ನನಗೆ ಜ್ಯೋತಿ ಬಂದಿದೆ ಈವೆಂಟ್ ಉಂಟಲ್ಲ, ಅದು ಕೊಡಗಿನ ಹೇಗೆ ನಮ್ಮ ಕಳೆದ ವರ್ಷ ನಡೆದ ಟೂರ್ನಮೆಂಟು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ಆಯಿತು, ಅದೇ ರೀತಿ ಈ ಜ್ಯೋತಿ ಪ್ರೋಗ್ರಾಮ್ ಮುದ್ದಂಡ ಫ್ಯಾಮಿಲಿ ಅವ್ರದ್ದು ತುಂಬ ಬ್ಯೂಟಿಫುಲ್. ಅದು ಒಂದು ಹಿಸ್ಟ್ರಿಯಾಗಿ ಉಳೀಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ನಮ್ಮ ಜೊತೆಗೆ ಬೋಪಣ್ಣವರಿದ್ದಾರೆ, ಪಾಂಡಂಡ, ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷರು. ಇವರ ತಂದೆಯವರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಡವ ಹಾಕಿ ಪಂದ್ಯಾವಳಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಿದೆ. ಅವ್ರು ನಮ್ಮ ಜೊತೆಗೆ ಕೆಲವು ಅಭಿಪ್ರಾಯನ ಹಂಚ್ಕೊಳ್ತಿದ್ದಾರೆ. ಸರ್, ಎಷ್ಟು ಖುಷಿ ಆಗುತ್ತೆ ಸರ್, ತಂದೆ ಮಾಡಿರ್ತಕ್ಕಂಥ ಕಾರ್ಯ ಇವತ್ತು ಇಷ್ಟು ದೊಡ್ಡ?
ಇವತ್ತು 25ನೇ ವರ್ಷದ ಆರಂಭಿಕ ದಿನ ತುಂಬ ಖುಷಿ ತರುತ್ತಾ ಇದೆ. ನಮ್ಮ ತಂದೆನೂ ಯೋಚನೆ ಮಾಡಿರಲ್ಲ ಇದು ಇಷ್ಟು ದೊಡ್ಡ ಮಟ್ಟಕ್ಕೆ ಹಾಗೂ ಇಷ್ಟು ಸತತವಾಗಿ 25 ವರ್ಷ ನಡಿಬೋದು ಅಂತ ಅವರು ಯೋಚನೆ ಮಾಡ್ತಾರೆ. ನಾನು ಇದೇ ಯೋಚನೆ ಮಾಡೋದು, ಅವರು ನಮ್ಮನ್ನು ಮೇಲಿಂದ ನೋಡಿ ಆಶೀರ್ವಾದ ಮಾಡ್ತಾ ಇರಬೇಕು ಆ್ಯಂಡ್ ಅವ್ರಿಗೂ ಖುಷಿ ಆಗ್ತಾ ಇರಬೇಕು, ಇದು ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದಿದೆ ಅಂತ. ಇನ್ನೊಂದು ವಿಷಯ ಇದರಿಂದ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು. ಇವಾಗ 25 ವರ್ಷ ಆಗಿದೆ. ನಾನು ಇನ್ನೊಂದು ಏನು ಹೇಳಲಿಕ್ಕೆ ಬಯಸ್ತೀನಿ, ಕೊಡವರಲ್ಲಿ ನಮಗೆ ಒಂದು ವರ್ಷದಲ್ಲಿ ಮೂರೇ ಹಬ್ಬ, ಕಾವೇರಿ ಸಂಕ್ರಮಣ, ಹುತ್ತರಿ ಮತ್ತು ಕೈಲ್ಪೋತು. ನನ್ನ ಪ್ರಕಾರ ಇದು ಇವಾಗ 25 ವರ್ಷದಿಂದ ಆಗ್ತಾ ಇದೆ. ಇದನ್ನು ನಾಲ್ಕನೇ ಹಬ್ಬ, ಈ ವರ್ಷದ ನಾಲ್ಕನೇ ಹಬ್ಬ ಅಂತ ಹೇಳಿದರೆ ತಪ್ಪಾಗಲ್ಲ ಅಂತ ಒಂದು ನನ್ನ ಅನಿಸಿಕೆ.
ಕೂಡ ಏನು ಈ ಮುದ್ದಂಡ ಏನು ವಂಶದವರಿದ್ದಾರೆ, ಅವ್ರ ಜೊತೆ ನೇರ ಸಂಪರ್ಕ ಇಟ್ಕೊಂಡು ಭಾಳಷ್ಟು ಇಲ್ಲಿ ಈ ಒಂದು ಉತ್ಸವದ ಒಂದು ಒಳ್ಳೆ ರೀತಿ ನಡಿಬೇಕು ಅಂತ ದೃಷ್ಟಿಯಲ್ಲಿ ಭಾಳಷ್ಟು ಸಹಾಯವನ್ನು ನೀಡಿದ್ವಿ. ಇಬ್ಬರು ಶಾಸಕರು ಸಹ ಕೆಲಸವನ್ನು ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಕ್ರೀಡೆ ಮತ್ತು ಏನು ನಮ್ಮ ಕೊಡಗಿನ ಒಂದು ಇಂಥ ಉತ್ಸವಗಳಲ್ಲಿ ನಾವು ಎಲ್ಲ ಕೈ ಜೋಡಿಸ್ಕೊಂಡೇ ಕೆಲಸ ಮಾಡೋದು ಅತ್ಯಂತ ಸಂತೋಷದ ವಿಷಯ. ಒಂದು ತಿಂಗಳು ನಮಗೆಲ್ಲ ಒಂದು ಒಳ್ಳೆ ಕ್ರೀಡೆ ಪ್ರದರ್ಶನ ನೋಡುವಂಥದ್ದು ಅವಕಾಶ ಸಿಕ್ಕಿದೆ. ನಾವು ಎಲ್ಲರೂ ಲಾಭಾರ್ಥಿಗಳು ಬಂದು ಇದನ್ನ ಆನಂದಿಸಬೇಕಾಗಿರೋದು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ.
ಪ್ರಾರಂಭ ಆಗಿದೆ, ಇವತ್ತು ಹೆಮ್ಮರವಾಗಿ ಬೆಳೆದಿದೆ 25 ವರ್ಷ. ಸರ್, ನೀವು ಹತ್ರದಿಂದ ನೋಡಿದರೆ ಏನು ಅನಿಸ್ತದೆ?
ಹಾಂ, ಇದು ಅವರು ಯಾರು ಸ್ಟಾರ್ಟ್ ಮಾಡಿದ್ರು ಅವರು ಇದನ್ನ ಇಷ್ಟು ದೊಡ್ಡದಾಗಿ ನಡೀತದೆ ಅಂತ ಒಂದು ಯೋಚಿಸಿರಲಿಲ್ಲ ಕಾಣ್ತದೆ. ಆದರೆ ಇದು ವರ್ಷಕ್ಕೆ ವರ್ಷಕ್ಕೆ ಇದು ಬೆಳೀತಾನೆ ಉಂಟು. ಮುಂಚೆ ಆ್ಯಕ್ಚುಲಿ 67, 80 ಟೀಮಿಂದ ಸ್ಟಾರ್ಟ್ ಆಗಿದ್ದು ಈಗ 396 ಟೀಮ್ ಗಂಟ ತಲುಪುಂಟು. ಇದು ವರ್ಷ ವರ್ಷ ಜಾಸ್ತಿ ಆಗ್ತಾ ಉಂಟು. ನಾವು ವಿವಿಧ ಒಂದು ಕಲೆಯಲ್ಲಿ ಮಾಡಿ ಅವರು ಓಪನಿಂಗ್ ಸೆರೆಮನಿ ಮತ್ತು ಕ್ಲೋಸಿಂಗ್ ಸೆರೆಮನಿ ಮಾಡ್ತಿದ್ದಾರೆ. ಎವ್ರಿ ಇನೋವೇಟಿವ್ ಉಂಟು ಈ ಟೂರ್ನಮೆಂಟಲ್ಲಿ. ಈ ಟೂರ್ನಮೆಂಟ್ ಈಗ 25 ವರ್ಷದಲ್ಲಿ ಏನು ಪ್ರಯೋಜನ ಆಗುಂಟು ಅಂತ ಹೇಳಿದ್ರೆ, ಒಂದು ಜನರಲ್ಲಿ ಒಂದು ಹಾಕಿ ಟೇಕಪ್ ಮಾಡೋಕ್ಕೆ ಯಂಗ್ ಮಕ್ಕಳಿಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಸೊ ಮತ್ತು ನಾವು ಒಲಿಂಪಿಯನ್ಸ್ ಇವರೆಲ್ಲ ಬಂದು ಆಡೋದ್ರಿಂದ ಮಕ್ಕಳಿಗೆ ನೋಡಿ ಕಲಿಯೋಕ್ಕೆ ಮತ್ತು ನಮ್ಮದು ಲೋಕಲ್ ಜನರಿಗೆ ಎಂಟರ್ಟೈನ್ಮೆಂಟ್ಗೆ ಇದೊಂದು ಭಾರಿ ಉಪಯುಕ್ತ ಆಗ್ತಾ ಉಂಟು ಈ ಟೂರ್ನಮೆಂಟ್. ಇದು ಮುಂದೆ ಇನ್ನೂ ನಡೀಲಿ ಅಂತ ಹೇಳ್ಕೊಂಡು ನಾವು ಇವ್ರನ್ನ ನಾವೊಂದು ಆಶಿಸ್ತೀವಿ.
ಸರಿ, ಒಂದು ಸಾಂಸ್ಕೃತಿಕವಾಗಿ ಒಂದು ಐನ್ಮನೆ ಸ್ವರೂಪದಲ್ಲಿ ಈ ಒಂದು ವೇದಿಕೆನ ನಿರ್ಮಾಣ ಮಾಡಿ ಆ ಮೂಲಕ ಸಾಂಸ್ಕೃತಿಕವಾಗಿ ಹೊಸ ಪ್ರಯತ್ನ ಮಾಡಿದ್ದಾರೆ.
ನಾವು ಇದಂತ ಹೇಳೋದು, ವರ್ಷ ವರ್ಷ ಯಾರು ಟೂರ್ನಮೆಂಟ್ ಆರ್ಗನೈಸ್ ಮಾಡ್ತಾರೆ ಅವರು ಒಂದೊಂದು ಹೊಸ ಹೊಸ ಇನ್ನೋವೇಟಿವ್ ತಗೊಂಡು ಮಾಡ್ತಿದ್ದಾರೆ. ಅದು ಅವ್ರದ್ದು ಒಂದು ಕಾಂಪಿಟೇಷನ್ಲಿ ಅವ್ರು ಹೀಗೆ ಮಾಡಿದರು, ನಾವು ನೆಕ್ಸ್ಟಲ್ಲಿ ಹೀಗೆ ಮಾಡುವ ಅಂತ ಹೇಳ್ಕೊಂಡು ಅವರು ವಿವಿಧ ಕಾರ್ಯಕ್ರಮನ ಇವತ್ತೇ ನೋಡಿರ್ಬೋದು. ಮೆರವಣಿಗೆ ಆಗಲಿ, ಒಂದು ಈ ಬಾಳೆ ಕಡಿಯೋದಾಗಲಿ, ಇದಾಗಲಿ, ಡಿಫ್ರೆಂಟ್ ಡಿಫ್ರೆಂಟ್ ಅವರು ವೇನ ತರ್ತಾ ಇರ್ತಾರೆ. ಅದೊಂದು ಇನ್ನೋವೇಟಿವ್. ಅದು ಮುಂದೆ ಇದು ಚೆನ್ನಾಗಿ ನಡೀತದೆ ಅಂತ ನಮಗೂ ಅದು ಆಶಿಸ್.
Thank you.
Thank you.
ಇಂದು ಈ ಹಾಕಿ ನಮ್ಮೆನ ಬೊಳ್ಳಿ ನಮ್ಮೆ ಆಚರಣೆ ಮಾಡುವಂತ ಒಂದು ಸಂದರ್ಭ ನಿರ್ಮಾಣ ಆಂಡಂಗೆ ಕಾರಣಕರ್ತನಾದಂತ ಪಾಂಡಂಡ ಪುಟ್ಟಣಿ ಅಂಕಲ್ರ ಮೋಹನನಂತ ಬೋಪಣ್ಣಂಡಂಗಳೇ, ಈ ಕಾರ್ಯಕ್ರಮತ್ರ ಅಧ್ಯಕ್ಷತೆ ವಹಿಸಿಯಂತ ಪೆರಿಯಂಗ ಮುದ್ದಂಡ ಬಿ ದೇವೇಂಡಂಗಳೇ, ಏರ್ಪಾಡು ಮಾಡಿದಂಥ ಸಮಿತಿಲಿರುವಂಥ ಎಲ್ಲ ಮುದ್ದಂಡ ಒಕ್ಕತ್ರಗಳೇ, ಮುದ್ದಂಡ ಒಕ್ಕತ್ರ ಪಟ್ಟೆದಾರನಂತ ದಾಲಿ ತಿಮ್ಮಣ್ಣಗಳೇ, ಅಧ್ಯಕ್ಷನಾದಂಥ ರಶೀನ್ ಸುಬ್ಬಯ್ಯನಗಳೇ, ಎಲ್ಲ ಗೌರವಾನ್ವಿತ ಸದಸ್ಯಗಳೇ, ಮಾಧ್ಯಮತ್ರ ಸ್ನೇಹಿತಗಳೇ, ಈಗಾಗಲೇ ಭಾರಿ ತಡ ಆಯ್ತು. 1:40. ನಾಡ ಸ್ನೇಹಿತ ಮಂತರ್ ಈ 5 ಮಿನಿಟ್ ಮೇಲೆ ತಕ್ಪರಿ ನಂಚಿ ಬೆಂಬರ್ದ 2 ಮಿನಿಟ್ ಹೇಳಿದೆ. ಅಚ್ಚಗು ಉದ್ಘಾಟನಾ ಭಾಷಣ ಒಂದು 5 ಮಿನಿಟ್ ತಕ್ಪರಿ
ಈ ಹಾಕಿ ಉತ್ಸವವನ್ನು ಏನು ಈ ದೃಷ್ಟಿ ನೆಟ್ಟಿರೋದು ಮತ್ತು ಈ ಪ್ರಾರಂಭ ಆಗಿರೋ ಕಾರಣಕ್ಕಾಗಿ
ಯೂನಿಫಾರ್ಮ್ ಚೇಂಜ್ ಮಾಡಕ್ಕೆ ಹೋಗಿದ್ದು ಆಟ ಆಡಕ್ಕೆ.
ಪಂದಂಡ ಕುಟ್ಟಪ್ಪ ಅವರು, ಪಂದಂಡ ಕಾಶಿ ಪೊನ್ನಪ್ಪ ಅವರನ್ನ ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರ ದೃಷ್ಟಿನೇ ಈ ಕ್ರೀಡೆ ಒಂದು ಏಕತೆಗಾಗಿ, ಕೊಡಗಿನ ನಿವಾಸಿಯ ಒಂದು ಏಕತೆಗಾಗಿ ಒಂದು ಯಂತ್ರ ಆಗಿ ಬಳಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿ ಈ ಒಂದು ಉಪಕ್ರಮವನ್ನು ಪ್ರಾರಂಭ ಮಾಡಿದರು. ಅವ್ರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಮತ್ತೆ 25 ವರ್ಷ ಏನು ಎಷ್ಟೋ ಮುಖ್ಯಸ್ಥರು, ಎಷ್ಟೋ ವಂಶದವರು, ಅನೇಕ ಒಂದು ಕೊಡಗಿನ ಅನೇಕ ವಂಶದವರು ಈ ಕಾರ್ಯಕ್ರಮವನ್ನು ಸಂಘಟಿಸ್ತಾ ಬಂದಿದ್ದಾರೆ. ಎಲ್ಲರೂ ಕೂಡ ಈ ದಿನಕ್ಕೆ ಅವರು ಒಂದು ಕೊಡುಗೆ ಇರುತ್ತೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ವಿಶೇಷವಾಗಿ ಈ ವರ್ಷ ಈ ಕಾರ್ಯಕ್ರಮವನ್ನು ಸಂಘಟಿಸಿದ ಮುದಂಡ ಫ್ಯಾಮಿಲಿ ಏನಿದ್ದಾರೆ, ಅವ್ರ ಜೊತೆ ಸುಮಾರು 6 ತಿಂಗಳಿಂದ ನೇರ ಸಂಪರ್ಕ ಇದ್ದು ಅವರು ಭಾಳಷ್ಟು ಕೆಲಸವನ್ನು ಮಾಡಿದ್ದಾರೆ, ಭಾಳಷ್ಟು ಒಂದು ತ್ಯಾಗವನ್ನು ಮಾಡಿದ್ದಾರೆ. ಅವರು ಸಮಯವನ್ನು ಕೊಟ್ಟು ಈ ಕಾರ್ಯಕ್ರಮ, ಈ ಉತ್ಸವವನ್ನು ಭಾಳ ಯಶಸ್ವಿಯಾಗಿ ನಡಿಬೇಕಾಗಿರುವಂಥ ದೃಷ್ಟಿಯಲ್ಲಿ ಅವರು ಭಾಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾನು ನಮ್ಮ ಮುದಂಡ ಏನು ಕುಟುಂಬ ಇದೆ, ಅವ್ರಿಗೂ ಕೂಡ ನನ್ನ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಆ ಕಾವೇರಮ್ಮ ತಾಯಿ ಚಾಮುಂಡೇಶ್ವರಿ, ಇಗ್ಗುತಪ್ಪ ಸ್ವಾಮಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಮತ್ತು ಏನು 5 ಲಕ್ಷ ಜನ ನಿರೀಕ್ಷೆ ಮಾಡಿದ್ದಾರೆ, ಸುಮಾರು 30 ದಿನಗಳಲ್ಲಿ 5 ಲಕ್ಷ ಜನ ಬರ್ತಾರೆ ಹೋಗ್ತಾರೆ ಅಂತ. ಇಲ್ಲಿ ನಿಜಕ್ಕೂ ಬಹಳ ಸಂತೋಷದ ವಿಷಯ. ಇಷ್ಟೊಂದು ಕ್ರೀಡೆ ಅಭಿಮಾನಿಗಳಿಗೆ ಇಂಥ ಒಂದು ಅದ್ಭುತವಾದ ಪ್ರದರ್ಶನ ಆಗ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಅದು ಒಂದೇ ಅಲ್ಲ, ಈ ಕಾರ್ಯಕ್ರಮದ ಜೊತೆಗೆ ಅನೇಕ ಒಳ್ಳೆಯ ಉಪಕ್ರಮಗಳನ್ನು ಜೋಡಿಸಿದ್ದಾರೆ. ನಮ್ಮ ಝೀರೋ ವೇಸ್ಟ್ ಏನೋ ಪಾಲಿಸಿ ಮೂಲಕ ಈ ಕಾರ್ಯಕ್ರಮವನ್ನು ಸಂಘಟಿಸಿದರೆ ಅದು ನಿಜಕ್ಕೂ ಶ್ಲಾಘನೀಯದು. ನಮ್ಮ ಭಾರತದಲ್ಲಿ ಸ್ವಚ್ಛತೆಗಾಗಿ ಒಂದು ಉತ್ತಮ ಒಂದು ಪ್ರಕೃತಿಯನ್ನು ಎಲ್ಲರಿಗೂ ಕೊಡಲಿಕ್ಕೆ, ಉತ್ತಮವಾದ ಒಂದು ಪರಿಸರವನ್ನು ನಾವು ರೂಪಿಸಲಿಕ್ಕೆ ನಾವೆಲ್ಲರೂ ಭಾಳಷ್ಟು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮಾದರಿ ಅಂದರೆ ನಮ್ಮ ಕೊಡಗುವನ್ನೇ. ಅದರಲ್ಲೂ ಸಹ ಇಂಥ ಒಂದು ಹಾಕಿ ಪಂದ್ಯಾವಳಿ ಸಂದರ್ಭದಲ್ಲಿ ಇಂಥ ಒಂದು ಕಮಿಟ್ಮೆಂಟನ್ನು ನೀವು ಮಾಡಿದ್ದೀರ, ಅದು ನಿಜಕ್ಕೂ ಶ್ಲಾಘನೀಯ ಅಂತ ನಾನು ಭಾವಿಸ್ತೀನಿ. ಅದರ ಜೊತೆಗೆ ಮಹಿಳೆಯರ ಒಂದು ಸಬಲೀಕರಣಕ್ಕಾಗಿ, ಮಹಿಳೆಯರ ಒಂದು ಪ್ರೋತ್ಸಾಹಕ್ಕಾಗಿ ಇಲ್ಲಿ ಮಹಿಳೆಯರದ್ದು ಹಾಕಿ ಪಂದ್ಯಾವಳಿನೂ ಸಹ ನಡೀತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಆ ಸಂದರ್ಭದಲ್ಲಿ ಆ ನನ್ನ ವಿಶೇಷವಾದ ಒಂದು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅನೇಕ ಉಪಕ್ರಮಗಳನ್ನು ನಡೆದಿದೆ. ಈ ಸೈಕ್ಲಥಾನ್ ಇರ್ಬೋದು, ಫಿಟ್ನೆಸ್ಗಾಗಿ ಅನೇಕ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿದ್ದೀರಾ. ಭಾಳ ಸಂತೋಷದ ವಿಚಾರ. ಇದೇ ರೀತಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಇದು ಬರೀ ಹಾಕಿ ಅಲ್ಲ, ಹಾಕಿ ಇದಕ್ಕೆ ಕೇಂದ್ರವಾಗಿ ಇಡೀ ಕೊಡಗಿನ ಒಂದು ಅಭಿವೃದ್ಧಿಗಾಗಿ, ಇಡೀ ಕೊಡಗಿನ ಒಂದು ಆರೋಗ್ಯಕ್ಕಾಗಿ ಇದು ಒಂದು ಒಳ್ಳೆ ಯಂತ್ರ ಆಗಲಿ ಅಂತ ನಾನು ಭಾವಿಸ್ತಾ, ಇಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗೌರವಾನ್ವಿತ ಗಣ್ಯರಿಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಕೊಡವ ಜನಾಂಗ ಆ ಫ್ಯಾಮಿಲಿ ಒಗ್ಗಟ್ಟಾಯ್ತು ಕೂಡುವಂತ ಅವಕಾಶ ಆಚಿ. ಏನಂಗಡಚಂಗಿ ನಂಗಡಲ್ಲಿ ದಂಡು ಮುಂದೆ ಒರೇ ಮನೆ ಪೆದೆ ಇತ್ತು. ಆಚಂಗಿ ಎಲ್ಲರೂ ಒಂದಾಯ್ತು ಕೂಡುವಂತ ಅವಕಾಶ ಮಾಡಿಕೊಟ್ಟಂತ ಏದು ಪಾಂಡಂಡ ಕುಟ್ಟಣಿಯಂಗ ಧನ್ಯವಾದ. ಇಂಕ ಚಿರಾಯ್ತು ದೇವ ನಲ್ಲದು ಮಾಡದ ಬಿಂಜಕ್ಕೆ ಮಾಡೋಣ ಕಟ್ಟಂಡು. ಅನ್ನನೆ ಇನ್ನತ್ರ ಕಾರ್ಯಕ್ರಮತ್ರ ವೇದಿಕೆಯುಳ್ಳ ಎಲ್ಲ ಗಣ್ಯಗಳೇ, ಅನ್ನನೆ ಇಡೀ ಕೊಡಗರ ಕೊಡವ ಪ್ರತಿಯೊಬ್ಬ ಕೊಡವ ಜನಾಂಗತ್ರ 1216 ಒಕ್ಕಕಾರಳೆ, ಅನ್ನನೆ ಇಲ್ಲಿ ಬಂದಂತ ಹಾಕಿ ಅಭಿಮಾನಿಗಳೇ, ಅಣ್ಣ ತಮ್ಮಗಳೇ, ಅಕ್ಕ ತಂಗಿಗಳೇ, ಅನ್ನನೆ ಮಾಧ್ಯಮ ಮಿತ್ರರೇ, ಅಧಿಕಾರಿ ವರ್ಗದಗಳೇ, ಕೊಡವ ಜನಾಂಗತ್ರ ಏನಂಗಣಚಂಗಿ ಮುದ್ದಂಡ ಫ್ಯಾಮಿಲಿಗೆ 25ನೇ ಕಾಲತ್ರ ಬೊಳ್ಳಿನಮ್ಮೆ ಕಟ್ಟದು ಆ ಕಾವೇರಮ್ಮೇರ ಆಶೀರ್ವಾದ ಕಾಂಬ. ಏನಂಗಣಚಂಗಿ ಮುದ್ದಂಡ ದೇವಯ್ಯನ ಬಾರಿ ಅವರ ದೇವಭಕ್ತ. ಏನಂಗಣಚಂಗಿ ಕೊಡಗಿಲೆ ಕೊಡವ ಪಂಜ ಅಮ್ಮ ಕೊಡವ ಜನಾಂಗತ್ರ ಇದಂಗೆ ಶಾಪ ಉಂಡು, ಶಾಪ ವಿಮೋಚನೆ ಪೂಜೆ ಮಾಡಕೂಡು ಅಂತ ಆ ಮೊಳಿ ಇಟ್ಟದು ನಂಗಡ ಎಂ.ಬಿ. ದೇವಣ್ಣ. ಇಂದಕ್ಕೆ 12 ಕಾಲ ಆಚಿ ಪೂಜೆ ಮಾಡಿ ಪಾಪ ಶಾಪ ವಿಮೋಚನೆ. ಅದಂಡ ದೇವಡ ಆಶೀರ್ವಾದ ಇಂದು ಬೊಳ್ಳಿನಮ್ಮೆ ಮಾಡತ್ತು ಅಂತ ಮುದ್ದಂಡ ಒಕ್ಕಕ್ಕ ಕಟ್ಟಿತ್ತು. ಅನ್ನನೆ ಮುದ್ದಂಡ ಒಕ್ಕಕರ ಚಾಯ್ಲು ಈ ಬೊಳ್ಳಿನಮ್ಮೆನ ನಡತಿತ್ತು. ಅನ್ನನೆ ಕೊಡೋಡ ಪ್ರತಿಯೊರು ಎಲ್ಲರೂ ಆಚಾರ ವಿಚಾರ ಸಂಸ್ಕೃತಿ ಪದ್ಧತಿ ಪರಂಪರೆಗೆ ಇನ್ನೆಚ್ಚಕ್ಕೂ ನಂಗ ಬಿಂಬಿಚಿಟ್ಟಂಡು ಜನರಕ್ಕೆ ಮನವರಿಕೆ ಆಯ್ತದೆ, ಒಗ್ಗಟ್ಟಾಯ್ತು. ಈ ಕಳಿನ ಎಲ್ಲ ಪ್ರತಿಯೊರು ಒಕ್ಕಕಾರ ನಲ್ಲ ಚಾಯ್ಲು ಕಳಿನ ಕಾಟಿತ್ತು. ಏದೇ ஒரு ಇದಕ್ಕೆ ಚರ್ಚೆಗೆ ಆಸ್ಪದ ಕೊಡಕತ್ತೆ ನಲ್ಲ ಪ್ರೇಕ್ಷಕಕ್ಕೂ ಹೊಚ್ಚಿಗೆ ಆ ಸಂತೋಷ ರೀತಿಯಲ್ಲಿ ಆ ಕಳಿನ ಕಾಟಿತ್ತು ಕಾಟುಂಡು ಕೇಟಂಡು ಎಲ್ಲರಿಗೂ ನಲ್ಲರ್ಮೆ ಬೈದಂಡು ಆ ಇಗ್ಗುತಪ್ಪ ಕಾವೇರಮ್ಮೆ ಎಲ್ಲರಿಗೂ ನಲ್ಲದು ಪಾಡಂಡು ನಾನು ದಂಡು ತಕ್ಕನ ನಿಪ್ಪಿಚುಡಿ.
ಈಗ ಮುದ್ದಂಡ ಹಾಕಿ ಫೆಸ್ಟಿವಲ್ಗೆ ಎಲ್ಲರಿಗೆ ಶುಭಾಶಯಗಳು. ಮುಖ್ಯವಂತ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯಮಾನ್ಯರಿಗೆ, ವಿಶೇಷವಾಗಿ ವಿರಾಜಪೇಟೆ ಕ್ಷೇತ್ರದ ನಮ್ಮ ಶಾಸಕರು ಮತ್ತು ಮಾನ್ಯ ಮುಖ್ಯಮಂತ್ರಿ ಅವರದ್ದು ಕಾನೂನು ಸಲಹೆಗಾರರು ಪೊನ್ನಣ್ಣ ಸರ್ ಅವರೇ, ಮಡಿಕೇರಿ ಕ್ಷೇತ್ರದ ಶಾಸಕರು ಮಂತರ್ ಗೌಡ ಸರ್ ಅವರೇ, ಮತ್ತು ಲೋಕಸಭಾ ಸದಸ್ಯರು ಯದುವೀರ್ ಸರ್ ಅವರೇ, ವಿಧಾನ ಪರಿಷತ್ ಸದಸ್ಯರು ಸುಧಾ ಕುಶಾಲಪ್ಪ ಸರ್ ಅವರೇ, ಮತ್ತು ಈಗ ಮಾಜಿ ನಮ್ಮ ಶಾಸಕರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ಈಗ ಪ್ರೆಸಿಡೆಂಟ್ ಕೊಡವ ಹಾಕಿ ಅಕಾಡೆಮಿ ಬೋಪಣ್ಣ ಸರ್ ಅವರೇ, ಮತ್ತು ಮುದ್ದಂಡ ಫ್ಯಾಮಿಲಿದು ಪ್ರತಿನಿಧಿತ್ವ ಮಾಡಿ ದೇವಯ್ಯ ಸರ್ ಅವರೇ, ವಿಶೇಷವಾಗಿ ಇವತ್ತಿಗೂ ಮುದ್ದಂಡ ಫ್ಯಾಮಿಲಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅಷ್ಟು ಒಳ್ಳೆ ರೀತಿಯಾಗಿ ಕಾರ್ಯಕ್ರಮ ತಾವು ಆರ್ಗನೈಸ್ ಮಾಡಿದ್ದೀರಾ ಮತ್ತು ಇವತ್ತು ಚಾಲನೆ ಆಗ್ತಿದೆ. ಅದ್ರ ಜೊತೆಗೆ ನಾವು ಕೂಡ ಒಂದು ಹಾಕಿ ಅಭಿಮಾನಿಗಳು ಇದ್ದೀವಿ. ಅದ್ರ ಜೊತೆಗೆ ಎಲ್ಲ ಸ್ಪೋರ್ಟ್ಸ್ ಕಲ್ಚರ್ ನಮ್ಮ ಕೊಡಗು ಅಲ್ಲಿ ಹೆಂಗಿದೆ ಅಂತ ಇಡೀ ದೇಶದಲ್ಲಿ ಎಲ್ಲಿ ಇಲ್ಲ ಅಂತ ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ನನಗೆ ಹೆಮ್ಮೆ ವಿಷಯ ಬಂದಿದೆ ಅಂತ ಇಲ್ಲಿ ನಾನು ಕೆಲಸ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ತು. ನಾವು ಅಷ್ಟು ಮಾತುಗಳು ಕೇಳಿದ್ದೆ ಮೊದಲನೇ, that Kodava hockey festival ಅಂತ ಈ ಥರದ್ದು ನಡೀತಿದೆ. ಇಡೀ ವಿಶ್ವದಲ್ಲಿ, ಪ್ರಪಂಚದಲ್ಲಿ ಒಂದು ಫ್ಯಾಮಿಲಿ ಹಾಕಿ ಫೆಸ್ಟಿವಲ್ ಮತ್ತು ಫ್ಯಾಮಿಲಿ ಟೂರ್ನಮೆಂಟ್ ಒಂದೇ ಒಂದು ಕಡೆ ನಡೆಸಿದೆ ಅಂತ ನಮ್ಮ ಕೊಡಗುನಲ್ಲಿ. ಸೊ ನಾವು ಹಿಂದಿನ ವರ್ಷದೂ ಕೂಡ ಅದು ನಾನು ನೋಡಿದ್ದೀನಿ, ಈ ವರ್ಷ ಕೂಡ ನಾವು ನೋಡ್ತಾ ಇದ್ದೀನಿ. ನನಗೆ ಭಾಳ ಖುಷಿ ಆಗ್ತಿದೆ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮ ಜೊತೆಗೆ ಈಗ ಬೇರೆ ಬೇರೆ ಸ್ಪರ್ಧೆವನ್ನು ಕೂಡ ನೀವು ಮಾಡಿಸ್ತೀರಾ ಅಂತ ಅದು ಭಾಳ ಒಳ್ಳೆ ರೀತಿಯಾಗಿ ಇದು ಜಾಗೃತಿ ಮೂಡಿಸ್ತೀರಾ. ಮತ್ತು ಒಂದು ಕಲ್ಚರ್ ಕೂಡ ನಾವು ಮುಂದಿನ ಪೀಳಿಗೆ ನಾವು ಕೊಡ್ತೀವಿ ಅಂತ ಈ ನಮ್ಮ ಕಾರ್ಯಕ್ರಮ ಮುಖಾಂತರ ನಾವು ನೋಡ್ತೀವಿ, ಈಗ ಉತ್ಸಾಹಿತಾಗಿ ಎಲ್ಲ ಹುಡುಗರು ಉತ್ಸಾಹಿತಾಗಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತು ಈ ವರ್ಷದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಕೂಡ fives hockey tournament ಕೂಡ ಮಾಡಿದ್ದಾರೆ ಅಂತ ಆರ್ಗನೈಸರ್ಸ್ಗೆ ಅಭಿನಂದನೆಗಳು. ನಾವು ಜಾಸ್ತಿ ಟೈಮ್ ತಗೊಳಲ್ಲ ಈಗ. ಈಗ ಎಲ್ಲರೂ ಕಾಯ್ತಾ ಇದ್ದಾರೆ ಮ್ಯಾಚ್ ಶುರು ಆಗಲಿ ಅಂತ. So all the best and let's play.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.